ಕರೆಕ್ಟ್ ಇನ್ನೂ ಬಂದಿಲ್ಲ ಅವ್ರು. ಅದಕ್ಕೆ ಅವ್ರ ಅಂಗಡಿ ಮುಂದೆ ನಿಂತು ತಾಡಪಲ್ ಗಿಡಪಲ್ ಎಲ್ಲ ಪೂರ ಹುಚ್ಚೇನಿಗೆ ಹುಚ್ಚೇನಿತ್ತೇನಿ. ಬಂದ ಕಡೆ ಇದೇ ಸಟ್ರಸಿಗೆ ರಿವರ್ಸ್ ಹಾಕ್ಬೇಕಂತಾರ ಅವ್ರು. ಅವ್ರಿಗೆ ಬಿಲ್ ಕೊಡಕ್ಕೆ ಹೋಗಿದ್ಯಾ, ಅವರು ಮಧ್ಯಾಹ್ನ ಊಟ ಆಮ್ಯಾಗ ಅನ್ನತ್ತಾರ. ಕರೆಕ್ಟಿಗೆ ಎರಡು ಇಪ್ಪತ್ತಾಗೆ ಟೈಮ್, ಅದಕ್ಕೆ ಅವ್ರು ಊಟ ಆಮ್ಯಾಗ ಖಾಲಿ ಮಾಡ್ತಾರಂತೆ. ಫೈನಲ್ ಆಗಿ ಲೋಡಿಂಗ್ ಚಲೋ ಮಾಡಿದ್ರೆ ಈಗ ಇಲ್ಲೇ ಕೂಲರ್ ಹೇರಾಕತ್ತಾರ. ಈಗ ಅಲ್ಲಿ ಎಲ್ಲ ಚೇರ್ ಏರಿದ್ರೆ ಇಲ್ಲಿ ಕೂಲರ್ ಪ್ಲಸ್ ಒಂದು ಗಾದಿ ಐತಿ ಅಂತ ಅದನ್ನೇ ಹೇಳ್ತಾರಂತ. Welcome back to my channel. ಇವತ್ತು ಒಂಬತ್ತನೇ ತಾರೀಕು. ಈಗ ಕಂಪ್ನಿಗೆ ಹೊಂಟೇನಿ. ಎಲ್ಲಿದೇನಪ್ಪ ಅಂದ್ರೆ ಈಗ ನಮ್ಮ ಮನೆ ಕಡೆನೇ ಅದೇನಿ. ಇನ್ನು ಬಿಡ್ನಾ ಕ್ರಾಸಿಗೆ ಬಂದೇನಿ. ಈಗ ಇಲ್ಲೇ ಇನ್ನೂ ನಮ್ಮ ಮನೆ ಕಡೆ ಅದೇನಿ. ಇಲ್ಲೇ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಸೀದಾ ಗಬ್ಬೂರು, ಗಬ್ಬೂರು ಅಂತ ಕಂಪ್ನಿಗೆ ಹೋಗ್ಬೇಕು. ಇಲ್ಲಿ ಇನ್ನೂ ಒಂದೇ ಸೈಡ ಬಿಡಾಕತ್ತಾರ ಗಾಡಿ. ಯಾಕಂದ್ರೆ ಈ ಸೈಡ್ ಎಲ್ಲ ಸಿಮೆಂಟ್ ಕಾಂಕ್ರೀಟ್ ರೋಡ್ ಮಾಡ್ಯಾರ. ರೋಡ ಮುಗ್ದೈತಿ, ಗಬ್ಬೂರು ಮಠ ಟಚ್ ಆಗೈತಿ. ಆದರೂ ಇವರು ಒಂದೇ ಸೈಡ್ ಬಿಡತ್ತಾರ ಮತ್ತು ಗಾಡಿ. ಕಂಪ್ನಿಗೆ ಬಂದೀನಿ. ಕಂಪ್ನಿಗೆ ಬಂದ ಕೂಡಲೇ ಇದೊಂದು ಎರಡನೇ ಗಾಡಿ ಅಂತ ಇವ್ರದ್ದು ಖಾಲಿ ಮಾಡೋದು, ಖಾಲಿ ಮಾಡಾಕತ್ತಾರ. ನಮ್ಮ ಅಜ್ಜಾರು ಬಂದ್ರಿ ಈಗ ಇಲ್ಲಿ. ಏ ನಮ್ಮ ನಜೀರವ್ರು, ನಜೀರ್ ಸಾಬ್ರವ್ರು ಇರೋರವ್ರು ವಿಡಿಯೋದಾಗ. ಇವರು ಅಧ್ಯಕ್ಷರೇ ಬಸ್ಲಿಂಗಪ್ಪ ಅರ್ಜುನ್ ಅಂತೇಳಿ. ಇವ್ರು ಇಲ್ಲಿ ಕಾರ್ಕುನ್ ಅದಾರ. ಒಂದು ಗಾಡಿ ಖಾಲಿ ಮಾಡಿದ್ರೆ ಖಾಲಿ ಮಾಡಿದ ಕೂಡಲೇ ಲೋಡಿಂಗ್ ಬಂದೈತಿ ನಮ್ಮ ಗಾಡಿಗೆ. ಲೋಡಿಂಗ್ ಹಚ್ಚಿನ ಗಾಡಿ ಇರ್ಪಾಕ್ಷನ್ ಗಾಡಿ. ಒಂದು ಗಾಡಿ ಟ್ರಾನ್ಸ್ಪೋರ್ಟಿಗೆ ಹಾಕೊಂಡ ನಿಮ್ಮ ನಾಲ್ಕೈದು ಕಡೆ ಟ್ರಾನ್ಸ್ಪೋರ್ಟ್ ಇರ್ತಾವೆ, ಆ ಟ್ರಾನ್ಸ್ಪೋರ್ಟ್ ಹಾಕಿ ಬರ್ಬೇಕು. ನಮ್ಮ ಗಾಡಿ ಇಲ್ಲಿ ಹಚ್ಚೇನಿ. ನಮ್ದು ಮುತ್ಯಾನ ಪಾಳೆ ಐತೆ, ಮುತ್ಯ ಒಲ್ಲೆ ಅಂದ. ಇಲ್ಲಿ ಎಲ್ಲಿಪ್ಪ ಅಂದ್ರೆ ಬಿಜಾಪುರ ಪ್ಲಸ್ ಗುಲ್ಬರ್ಗ ಅಂತ. ಅದಕ್ಕೆ ಗಾಡಿ ಹಚ್ಚೇನಿ. ಈಗ ರಟ್ ಹಾಕತ್ತಾರ, ರಟ್ ಹಾಕಿ ಲೋಡ್ ಮಾಡ್ತಾರ. ಗಾಡಿ ಲೋಡಿಂಗ್ ಮಾಡಾಕತ್ತಾರ ಈಗ. ಸುದೀಪಣ್ಣಾರ ಅದಾರ, ಅಧ್ಯಕ್ಷರು ಅದಾರ. ರೊಕ್ಕ ಬರ್ತೈತಿ ಚಿನ್ನದ್ರ ಬಿರಿಯಾನಿ. ಸುದೀಪಣ್ಣಾರ ಅಪ್ಪನ ಅದಾನ ಇಲ್ಲೇ. ಈಗ ಬಾಕ್ಸ್ ಐಟಮ್ ಗಾದಿ, ಇದು ಫುಲ್ ದೊಡ್ಡ ಗಾದಿ. ನಮ್ಮ ನಜೀರವರು ಲೋಡ್ ಮಾಡತ್ತಾರ. ಅರ್ಧ ಗಾಡಿ ಆತು ಈಗ ಲೋಡಿಂಗ್, ಇನ್ನೊಂದು ಅರ್ಧ ಗಾಡಿ ಐತಿ. ಅಮರ್ರೇ ಸುದೀಪಣ್ಣಾರೇ, ಕ್ಯಾ ಪೂಜ್ನ ಕ್ಯಾ ವಿಷಯ ಆತ್ ಬಿಡ್ರಿ, ಅದರ ಲೆವೆಲ್ ಆತ್.
ಫೈನಲ್ ಆಗಿ ಪೂರಾ ಗಾಡಿ ಲೋಡ್ ಆತ. ಇವತ್ತೇನು ಮಟ್ರಲ್ ಭಾಳ ಇಲ್ಲ, ಬರೀ ಮ್ಯಾಟ್ರಸ್ ಅಷ್ಟು ಅದಾವ. ಅದಕ್ಕೆ ಈಗ ಇಲ್ಲೇ ಮುಂದೆ ಹೋಗಿ ಸೈಡ್ ಹಾಕ್ತೇನೆ ಗಾಡಿ. ಇಲ್ಲೇ ಸೈಡ್ ಹಾಕುನು ಗಾಡಿ. ಈಗ ಸೈಡ್ ಹಾಕಿ ಆಮ್ಯಾಗ ತಡ್ಪಲ್ ಹಾಕಿದ್ರತ್ತೆ. ನೋಡ್ರಿ, ಈಗ ತೋರಿಸ್ತೇನೆ. ಮಟ್ರಲ್ ಭಾಳ ಇಲ್ಲ, ಕಡಿಮೆ ಐತಿ. ಎರಡು ಪಾಯಿಂಟ್ ಐತಿ, ಬಿಜಾಪುರ ಪ್ಲಸ್ ಗುಲ್ಬರ್ಗ ಅಂಥೇಳಿ. ನೋಡ್ರಿ, ಇಲ್ಲೇ ಇಷ್ಟ ಮಟ್ರಲ್ ಐತಿ ಗಾಡಿ ಒಳಗೆ. ಬರೀ ಲೆವೆಲ್ ಐತಿ ಇವತ್ತು. ಇವತ್ತೇನು ಹೈಟ್ ಗೀಟ್ ಇಲ್ಲ ಭಾಳ ಅದು ಇಲ್ಲ. ಆದ್ರೆ ನಮ್ದು ಪಳಕ ಮಾತ್ರ ಓಪನ್ ಇರೋದ. ಪಳಕ ಓಪನ್ ಮಾಡ್ಲಿಕ್ಕಂದ್ರೆ ಭಾಳ ಹೈಟ್ ಆಕೈತಿ. ಅದ್ರ ಸಂಬಂಧ ಪಳಕ ಓಪನ್ ಮಾಡಿ ಪಳಕ ಮ್ಯಾಗ ಇಟ್ಕೊಂಡು ನಾವೆಲ್ಲ ಅಲ್ಲಿ ಹಚ್ಚಿ ಮತ್ತೆ ಇಲ್ಲಿ ಕಂಟೈನರ್ ಕಡೆ ಬಂದೀವಿ. ಕಂಟೈನರ್ದ ಚಾವಿ ತೆಗೆದು ಕೊಡಕ್ಕೆ ಬಂದಿದ್ದೇವೆ. ಕಂಟೈನರ್ ಪೂರಾ ಜಿಂದಾಲಕ್ಕೆ ಲೋಡ್ ಆಗೈತಿ, ಜೆ ಎಸ್ ಡಬ್ಲ್ಯೂ ಬಳ್ಳಾರಿಗೆ. ಅದಕ್ಕೆ ಮತ್ತೆ ಮಟ್ರಲ್ ಹಾಕತ್ತಾರ. ಮುಂಜಾನೆ ಒಂದ್ಸಲ ಹಚ್ಚಿ ಹಾಕ್ಯಾರ, ಮತ್ತೆ ಮಟ್ರಲ್ ಮತ್ತೊಂದು ಸಲ ಹಾಕತ್ತಾರ ಈಗ. ಮತ್ತೇನು ಮತ್ತೊಂದು ಎರಡು ಮೂರು ಬಾಕ್ಸ್ ತಂದಾರ. ಅವು ಎರಡು ಮೂರು ಬಾಕ್ಸ್ ಇದ್ರಾಗ ಹಾಕ್ತಾರೆ ಈಗ ಜಿಂದಾಲಕ್ಕೆ. ನಮ್ಮ ಸುದೀಪ್ ಅನ್ನಾರ ಮತ್ತೊಂದು ಬಾಕ್ಸ್ ಹೊತ್ಕೊಂಬಂದ್ರೆ ಎಲ್ಲ ಸೇರಿ ಮೂರು ಬಾಕ್ಸ್ ಅದಾವ ಈಗ.
ಓ ಯಪ್ಪ, ಇದನ್ನ ಬರಲ್ಲ ಲೋ ಮರ ಇವ.
ಇಲ್ಲಿ ನೋಡ್ರಿ, ಇಷ್ಟು ಗಾಡಿ ಲೋಡ್ ಮಾಡ್ಯಾರ. ಪಾಪ ಈ ಡ್ರೈವರ್ ಸುಮ್ಮ ಅದಾನ ಅಂತೇಳಿ ಎಷ್ಟು ಬೇಕು ಅಷ್ಟು ಮಾಲ್ ಹಾಕತ್ತಾರ. ನಮ್ಗೆ ನೂರು ಸಲ ತೆಗಿಸ್ತಾರ, ನೂರು ಸಲ ಹಾಕತ್ತಾರ. ಇದಕ್ಕೆ ಬಡ ಹಾಕ್ರಿ.
ಆ ಅವತ್ತು ಕಳಿಸಿದ ಹೌದ್ರ ಅವ ಮೂರು.
ಹಚ್ಚಿರ ಅಲ್ಲಿ ಮಾತಾಡ್ಕೊಂತ ನಿಂತು ಬಿಟ್ರನ. ಹಾಂ, ನೀವು ಏ ಬಸ್ಲಿಗಪ್ಪ ಏನಂದ?
ಯಾರೇ ಬಸ್ಸಿಗಪ್ಪ ಏನಂದ?
ಯಪ್ಪ ದಡಲ್ಲ ಓಡಲ್ಲ.
ಅಂತೇಳಿ ಮಾತಾಡ್ಬೇಕು ದಿನ ಹೋಗಿ.
ಇರ್ಪಾಕ್ಷ ಕೂಡ ಮಾತಾಡ್ಬಿಟ್ರ ನೋಡು.
ಹಾ, ಮಟೀರಿಯಲ್ ತೊಗೊಂಬಂದ್ರೆ ಇಲ್ಲಿ ಕೊ ಇಲ್ಲಿ ಹಚ್ಚಿ ಕೊಟ್ಟು ನಾ ಕೊಡ್ಲೆ ನಿನಗೆ?
ಹಾಂ, ಹತ್ರಿ ಮ್ಯಾಗ ಹತ್ರಿ.
ಏ ಸೂರ್ಯ, ಏಳು ಏಳು ಬಂದು ತೊಗೊಂಡು ಒಗಿಲೆ ಅವ್ರ ಯಾಕೆ ಹಚ್ಚಿಲ್ಲ ನೀನು?
ಏನು ಸೂರ್ಯ?
ಏ ಬಾ ಬಾ.
ನೀ ಅಲ್ಲಿ ದೊಡ್ಡ ಸಲ ಮಾರಿ ಹಚ್ಚಿದಿ. ಏ ಅವ್ ಮಾಡ್ಬೇಕ್ರಿ, ಏ ಹಂಗ ಹೇಳ್ತಾರ್ರಿ. ಏ ಏನ್ ಸೂರ್ಯ
ಅಲ್ಲಿ ಹೋಗಿ ಮಾತಾಡ್ಕೊಂಡು ಕೂತೀನಿ ನೀನು.
ಕಿಮ್ಮತ್ ನೈ ಕ್ಯಾಬೇನ್ರ ಹಂಗೆ ಸುದೀಪರ, ಕಿಮ್ಮತ್ ನೈ ಕ್ಯಾಬೇನ್ರ.
ಆತು ಬಸ್ಸಿಗಪ್ಪ ಈಗ ನಾ ನಾ ಏನು ಹೇಳಿ, ನಾ ಏನ್ರ ಹೇಳೇನಿ?
ಹಾಂ,
ಯಾರ ಇಲ್ಲ ನೋಡಲ್ಲಿ, ವಿಡಿಯೋ ಮಾಡತ್ತ ಅವ ಹೇಳ ನೋಡಲ್ಲಿ.
ಅವನ ನೋಡ್ರಿ, ಅವ ಅವನ ನೋಡ್ರಿ, ಅವನ ಹೇಳ್ದವ, ಸುರೇಶ್ನ ಹೇಳ್ದವ.
ಬಾ ಹತ್ತು ಬಾ, ಮತ್ತೆ ಮ್ಯಾಗ ನಾ ಇದನ್ನ ಕೊಡು ಇಲ್ಲಿ.
ಹಾಂ,
ನಾವೇನೋ ಸರ್ ಗೊತ್ತಾಗಿ ಅವನ್ ನಾಲ್ಕು ಬಾಕ್ಸ್ ಕಳ್ಸ್ರಿ ಅಂತ ಹೇಳಿದೆ. ಈಗ ಸರ್ ಏನಂದ್ರೆ, ಸರ್ ಸರ್ ಏನಂದ್ರಪ್ಪ?
ಏನಂದಿಲ್ಲ ಅವ್ರು. ಏ ಬಡ ಬಡ ಬಾಕ್ಸ್ ಒಯ್ದಿಟ್ಟು ಬರ್ರಿ ಅಂದಾರ ಅವ್ರು.
ಅಂದ್ರೆ ಅವನ್ ಖಾಲಿ ಐತ್ರಿ ಸರ್ ಅಂತ.
ಅಲ್ರಿ ಸರ್, ಏನಂದಿಲ್ಲ, ಬಡ ಬಡ ಬಾಕ್ಸ್ ಒಯ್ದಿಟ್ಟು ಬರ್ರಿ.
ಹತ್ತಲ್ ಮ್ಯಾಗ ಹತ್ತ ನೀ ಕೊಟ್ಟ.
ಆ ಕಂಟೈನರ್ನಾಗ ಮಾಲ್ ಲೋಡ್ ಮಾಡಿ ಮತ್ತೆ ಹೊಳ್ಳಿ ಅದನ್ನ ಚಾವಿ ಹಾಕಿದ್ರು ಹೋಗಂದ್ರೆ ನಮ್ಮ ಮುತ್ಯಾಗೂ ಲೋಡಿಂಗ್ ಬಂತೆ. ಮುತ್ಯ ಗಾಡಿ ಹಚ್ಚಾನೀಗ. ಅವ ಎಲ್ಲಿಗೆ ಹಚ್ಚಾನಂದ್ರೆ ಒಂದು ಕುಮಟಾ ಪ್ಲಸ್ ಒನ್ ಅವರ್ ಅಂತ ಒಂದು ಎರಡು ಪಾಯಿಂಟ್ ಅಂತ ಗಾಡಿ ಹಚ್ಚಾನ. ಲೋಡಿಂಗ್ ಪಾಯಿಂಟಿಗೆ ಮಾಲ್ ತೆಗಿಯತ್ತಾರ. ಮುತ್ಯಾನು ಗಾಡಿ ಹಚ್ಚಾನ, ಹಚ್ಚಿ ಒಂದು ಲೋಡಿಂಗ್ ಪಾಯಿಂಟಿಗೆ ನಿಂತೈತಿ ಗಾಡಿ. ಈಗ ಆಮ್ಯಾಗ ದಾವಲ್ ಸಾಬ್ ಬಂದಾನ. ದಾವಲ್ ಸಾಬ್ ಬಂದ ಈಗ ಒಂದೇ ಪಾಯಿಂಟ್ ನಮ್ಮ ಪಾಳೆ ಎಲ್ಲ ಅದು ಮತ್ತು ಯಾವ ಗಾಡಿನ ಇಲ್ಲಿಗೆ ಸದ್ಯಕ್ಕೆ ಒಂದು ಕುಮಟಾ ಒನ್ ಅವರ್ ಅಂತ. ಬರ್ರಿ ಈಗ ಅವ್ನ ಕಡೆನೂ ಹೋಗುನಲ್ಲಿ. ನಮ್ಮ ಮುತ್ಯಾನ ಗಾಡಿನೂ ಲೋಡಿಂಗ್ ಮಾಡಕತ್ತಾರ. ಲೋಡಿಂಗ್ ಅನ್ನೋಕೇನು ಆಗೇ ಹೋಗುತ್ತೆ. ಏನು ಹಗ್ಗ ಹಾಕ್ಬೇಕು ಅಷ್ಟೇ. ಈಗ ಹಗ್ಗ ಹಾಕಿದ್ರೆ ಪೂರ ಒಂದು ಗಾಡಿ ಲೋಡಿಂಗ್ ಆತ. ಅವ್ನ ಗಾಡಿಗೆ ನೋಡುನು ತಾಡ್ಪಲ್ ಗಿಡ್ಪಲ್ ಹಾಕ್ಬೇಕು ಏನ. ನಮ್ದು ಅಂಕ್ಯಾರ ಪೂರ ತಾಡ್ಪಲ್ ಹಾಕಬೇಕು. ತಾಡ್ಪಲ್ ಹಾಕ್ಲಿಕ್ಕೆ ನಡೆಯಂಗಿಲ್ಲ ಅದಕ್ಕೆ.
ಮುತ್ಯಾನ ಗಾಡಿ ಲೋಡ್ ಆತು, ಅವಂದು ಹಗ್ಗ ಹಾಕಾತೀವಿ. ಮತ್ತೊಂದು ಗಾಡಿ ಲೋಡಿಂಗ್ ಬಂದೈತಿ. ಇದು ಬಡ ದೋಸ್ತ ಅಂತ. ಇದು ಎಲ್ಲಿಪ್ಪ ಅಂದ್ರೆ ಇದು ಬಿಜಾಪುರಕ್ಕಂತ. ಪೂರ ಚೇರ್ ಅದ ಇದ್ರಾಗ. ಇದು ಬಿಜಾಪುರಕ್ಕೆ ಒಂದು ಕುಮಟಾ ಪ್ಲಸ್ ಒನ್ ಅವರ್. ನಮ್ಮ ಗಾಡಿ ಎಲ್ಲಿ ಐತಿ? ಬಿಜಾಪುರ ಪ್ಲಸ್ ಗುಲ್ಬರ್ಗ. ಫೈನಲ್ ಆಗಿ ನಮ್ಮ ಗಾಡಿಗೆ ಬಿಲ್ ಅದು ಎಲ್ಲ ಬಂತು. ಹಗ್ಗ ತಾಡ್ಪಲ್ಲದು ಪೂರ ಹಾಕೀನಿ. ಇಲ್ಲೊಂದು ಬೊಲೆರೋ, ಇದು ಒಂದು ಬಿಜಾಪುರದ, ಇದ್ರದ್ದು ಬಿಲ್ ಅದು ಎಲ್ಲ ಬಂದೈತಿ. ಫುಲ್ ತಾಡ್ಪಲ್ಲದು ಎಲ್ಲ ಹಾಕೀನಿ. ಇದೊಂದು ಇದೊಂದು ಗಾಡಿ, ಇದು ಎಲ್ಲ ರೆಡಿ ಆಗೈತಿ. ಇದ್ರದ್ದು ಬಿಲ್ ಬಂದೈತಿ. ಹೊಳ್ಳಿಲ್ಲೇ ಇರ್ಪಕ್ಷ ನನ್ನ ಗಾಡಿ ಅಲ್ಲಿ ಐತಿ. ಅವಂದು ತಾಡ್ಪಲ್ ಹಾಕಿ ನಿಂದ್ರಿಸೀವಿ. ಅವಂದು ಮುದ್ದೆ ಆಗೈತಿ. ನಮ್ದು ಬಿಜಾಪುರ ಪ್ಲಸ್ ಗುಲ್ಬರ್ಗ. ಇದೊಂದು ಬೊಲೆರೋ, ಇದು ಡೈರೆಕ್ಟ್ ಬಿಜಾಪುರ. ಇಂದ ಬಿಲ್ ತೊಗೊಂಡು ಸೀದಾ ಈಗ ಡೀಸೆಲ್ ಪಂಪಿಗೆ ಬಂದೇನಿ. ಡೀಸೆಲ್ ಹಾಕತ್ತಾರ ಅವ್ರು ಅನ್ನಾರ. ಫುಲ್ ಮಾಡೋಣ ಅದ. ಹಗರ್ ಕಾಕೋಣ ಸ್ವಲ್ಪ ಫುಲ್ ಹಿಡಿತೈತದ. ಯಾ ಮೂರುವರೆ ಸಾವಿರ ರೂಪಾಯಿ ಮಟನ್ ಹಿಡಿಬೋದು. ತಡಿ ತಡಿ, ಒಂದು ಸ್ವಲ್ಪ ಅಳಗಾಡ್ಸ್ತೇನೆ. ಭಾರತ್ ಪೆಟ್ರೋಲ್ ಪಂಪ್ ಒಳಗೆ ಮೂರು ಸಾವಿರದ ಏಳ್ನೂರು ರೂಪಾಯಿ ಡೀಸೆಲ್ ಹಾಕ್ಸಿದ್ದೆ. ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಬಿಟ್ಟೇನೀಗ ಮನೆಗೆ ಹೋಗೋಣ. ಇನ್ನೂ ಒಂದು ಪಾರ್ಟಿಗೆ ಫೋನ್ ಹಚ್ಬೇಕು, ಫೋನ್ ಹಚ್ಚಿಲ್ಲ ಅವ್ರಿಗೆ, ಮರ್ತ ಬಿಟ್ಟೆ ನಾನು. ಈಗ ಈಗ ಲಕ್ಷ್ಯ ಆಗೈತಿ. ಪಾರ್ಟಿಗೆ ಫೋನ್ ಹಚ್ಚಿ ಹೇಳ್ತೇನೆ ಈಗ ಅವ್ರಿಗೆ.
Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ. ಎಲ್ಲಪ್ಪ ಅಂದ್ರೆ ಬಿಜಾಪುರ ಪ್ಲಸ್ ಗುಲ್ಬರ್ಗ. ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೀನಿ. ಈಗ ಎಲ್ಲಿದೇನಪ್ಪ ಅಂದ್ರೆ ಮನೆ ಕಡೆ ಅದೇನಿ ಈಗ. ಇನ್ನೂ ಇನ್ಮ್ಯಾಗ ಹೋಗ್ಬೇಕೀಗ. ನೋಡ್ರಿ, ಇಲ್ಲೇ ಎಲ್ಲ ಗಾಡಿ ರೆಡಿ ಮಾಡ್ಕೊಂಡೀನಿ. ಗಾಡಿ ಒರೆಸಿ ಗಿರ್ಸಿ ಅದು ಎಲ್ಲ ಪೂರ ಗಾಡಿನ ಪೂಜೆನೂ ಮಾಡ್ಕೊಂಡೀನಿ. ಹೋಗೋನಿಗ ಇಲ್ಲಿಂದ ಸೀದಾ ಎಲ್ಲಿ ಅಂದ್ರೆ ಬಿಜಾಪುರಕ್ಕೆ. ಒಂದನೇ ಪಾಯಿಂಟ್ ಬಿಜಾಪುರ, ಎರಡನೇ ಪಾಯಿಂಟ್ ಗುಲ್ಬರ್ಗ. ಬರ್ರಿ ಹೋಗೋಣ.
ಬೆಳಿಗ್ಗೆ ನಾಲ್ಕೂವರೆ ಹುಬ್ಳಿ ಬಿಟ್ಟಾವನ. ನಾನ್ ಸ್ಟಾಪಿಗೆ ಎಲ್ಲಿ ನಿಂದಿರ್ಲಾರ್ದಂಗೆ ಕೆರೂರಿಗೆ ಬಂದೇನಿ. ಇದು ಕೆರೂರು. ಇಲ್ಲಿಂದ ಇನ್ನೂ ಒಂದು ನೂರು ಕಿಲೋಮೀಟ್ರ್ ಐತಿ ಬಿಜಾಪುರ. ಈಗ ಕರೆಕ್ಟಾಗಿ ಅಲ್ಲಿಂದ ಬಿಜಾಪುರ ಬಾಗಲಕೋಟೆ ರೀಚ್ ಅದೇ. ಇಲ್ಲಿಂದ ಎಪ್ಪತ್ತೊಂಬತ್ತು ಕಿಲೋಮೀಟ್ರ್ ಐತಿ ಬಿಜಾಪುರ.
ನಾನ್ ಸ್ಟಾಪ್ ಬಿಟ್ಟಾವ ನಾನು, ಎಲ್ಲಿ ನಿಂತೇ ಇಲ್ಲ. ಕೆರೂರಿಗೆ ನಿಂದಿರ್ಲಿಲ್ಲ, ಬಾಗಲಕೋಟೆಗೆ ನಿಂದಿರ್ಲಿಲ್ಲ. ಈಗ ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ಸೀದಾ ಈಗ ಕೋಲಾರ ಮಠ ಬಂದೇನಿ. ಕೋಲಾರ ಬ್ರಿಡ್ಜ್ ಮ್ಯಾಗ ಅದೇನಿ ಈಗ. ನೋಡ್ರಿ, ನೀರಿನ ಪೂರ ಬ್ರಿಡ್ಜ್ ಇದೆ ದೊಡ್ಡದು, ಅಲ್ಲಿದೇನಿ ಈಗ.
ಈಗ ಕೋಲಾರ ರೀಚ್ ಆದ್ಯಾ. ಇಲ್ಲಿಂದ ಇನ್ನೂ ಐವತ್ತು ಕಿಲೋಮೀಟ್ರ್ ಐತಿ ಬಿಜಾಪುರ. ನೋಡ್ರಿ, ಇದ ಕೋಲಾರ.
ಫೈನಲ್ ಆಗಿ ನಾನು ಬಿಜಾಪುರ ರೀಚ್ ಆದೆ. ಹಿಂಗೆ ಸೀದಾ ಹೋದ್ರೆ ಹೊರಗಿಂದ ಹೊರಗೆ ಹೋಕತಿ, ಆದ್ರೆ ನಾವು ಸಿಟಿ ಒಳಗೆ ಹೋಗ್ಬೇಕು ಎ ಪಿ ಎಮ್ ಸಿ ಕಡೆ. ಅದಕ್ಕೆ ಸಿಟಿ ಒಳಗೆ ಹೋಗೋಣ. ಈಗ ಹಿಂಗೆ ಹೋದ್ರೂ ಬರ್ತೈತಿ, ಸೊಲ್ಲಾಪುರ ರೋಡಿಗೆ ಹೋಗಿ ಇಳಿದ್ರೆ. ಆದ್ರೆ ನಾವು ಸಿಟಿ ಒಳಗೆ ಆಸೆ ಹೋಗೋಣ. ಟೈಮಿಗೆ ಎಂಟು ನಲ್ವತ್ತಾಗೈತಿ, ಇನ್ನೂ ಪೊಲೀಸರು ಬಂದಿರಂಗಿಲ್ಲ. ಅದ್ರ ಸಂಬಂಧ ಹೋದ್ರಾತ ಅಂತೇಳಿ ಹೊಂಟೇನೀಗ. ಫೈನಲ್ ಆಗಿ ಬಿಜಾಪುರ ಎಂಟ್ರಿ ಆಗೇನಿ. ಇನ್ನೂ ಅಂಗಡಿ ಕಡೆ ಹೋಗ್ಬೇಕು. ಇಲ್ಲೊಂದು ನಾಷ್ಟಾದ ಅಂಗಡಿ ಕಂಡೈತಿ, ಅದಕ್ಕೆ ಇಲ್ಲೇ ನಾಷ್ಟಾ ಮಾಡಿ ಹೋದ್ರಾತಂತ ಹೊಂಟೇನೀಗ. ಹೋಗಿ ನಾಷ್ಟಾ ಮಾಡಿ ಬಂದೆ. ಇಲ್ಲೈತೆ ನೋಡ್ರಿ ಹೋಟೆಲ್, ಅಲ್ಲೇ ಹೋಗಿ ನಾಷ್ಟಾ ಮಾಡಿ ಬಂದೆ. ಈಗ ಸೀದಾ ಇಲ್ಲೇ ಐತೆ ನಮ್ಗೆ. ಇಲ್ಲೇ ಸೈಡ್ ಹಚ್ಚೋಗಿದ್ದೆ, ಇದ ಮೇನ್ ರೋಡ್, ಇಲ್ಲೇ ಸೈಡ್ ಹಚ್ಚೋಗಿದ್ದೆ ಗಾಡಿ. ಬರ್ರಿ ಈಗ ಸೀದಾ ತೊಗೊಂಡು ಅಂಗಡಿ ಕಡೆ ಹೋಗೋಣ. ಅಲ್ಲಿಂದ ನಾಷ್ಟಾ ಮಾಡಿ ಸೀದಾ ಈಗ ನಾವು ಖಾಲಿ ಮಾಡಿ ಅಂಗಡಿ ಸಮೀಪ ಅದನಿ. ಇಲ್ಲೇ ಮುಂದೆ ಹೋಗಿ ರೈಟ್ ಹೊಳೆದ್ಕೊಳ್ಳ ಹಿಂಗೆ ಅಂಗಡಿ ಐತಿ ಮೂಲ್ಯಾಗ, ಮೆಹುಲ್ ಫರ್ನಿಚರ್ ಅಂತೇಳಿ. ಇಲ್ಲೇ ಖಾಲಿ ಮಾಡ್ಬೇಕು. ಇಲ್ಲೇ ಐತಿ ನೋಡ್ರಿ ಇದ ಅಂಗಡಿ ಒಂದೇದ್ದ ಮೆಹುಲ್ ಫರ್ನಿಚರ್, ಇಲ್ಲೇ ಖಾಲಿ ಮಾಡ್ಬೇಕು. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದೇನಿ. ಬಂದ ಇಲ್ಲೇ ನಿಂತೇನಿ. ಈಗ ಟೈಮ್ ಎಷ್ಟಾಯ್ತಂದ್ರೆ ಒಂಬತ್ತು ಗಂಟೆ ಆಗೈತಿ. ಹತ್ತುವರೆಗೆ ಬರ್ತಾರ ಅವ್ರು. ಬಂದ ಕೂಡಲೇ ಇದೊಂದು ಅಂಗಡಿ ಖಾಲಿ ಮಾಡಿ ಸೀದಾ ಇಲ್ಲಿಂದ ಗುಲ್ಬರ್ಗ ಹೋಗ್ಬೇಕು. ಅಂಗಡಿ ನೋಡ್ರಿ ನಾವು ಖಾಲಿ ಮಾಡೋದು ಮೆಹುಲ್ ಫರ್ನಿಚರ್. ಇದು ಮೆಹುಲ್ ಫರ್ನಿಚರ್, ಇದು ರಾಹುಲ್ ಫರ್ನಿಚರ್, ಎರಡು ಒಂದಾದ ಅಂಗಡಿ ಸೇರಿ ಪೂರ ಇಲ್ಲೇ ಖಾಲಿ ಮಾಡ್ಬೇಕು. ಫೈನಲ್ ಆಗಿ ಒಂಬತ್ತು ನಲ್ವತ್ತಾತ, ಇನ್ನೂ ಬಂದಿಲ್ಲ ಅವ್ರು. ಹಚ್ಚಿದ್ಯಾ ಫೋನ್, ಹತ್ತು ಗಂಟೆ ಹತ್ತುವರೆಗೆ ಬರ್ತೇನೆ ಅಂತ ತಂದಾರ. ಅದಕ್ಕಾಗಿ ಅವ್ರು ಬರೋ ಮಟ್ಟ ಏನು ಮಾಡೋದು ಅಂತೇಳಿ ಬಡ ಬಡ ನಾನು ತಾಡ್ಪಲ್ ಉಚ್ಚೀನಿ. ಈಗ ತಾಡ್ಪಲ್ ಉಚ್ಚಿ ಇಲ್ಲಿ ಇಟ್ಟೇನಿ, ಪೂರ ತಾಡ್ಪಲ್ ಉಚ್ಚೀನಿ. ಎರಡು ಹಗ್ಗ ಬಿಟ್ಟೀನಿ ಬರೀ ಅಷ್ಟೇ. ಬಂದ್ರೆ ಬಡ ಬಡ ಖಾಲಿ ಮಾಡಿ ಹೋಗ್ಬೇಕು ಇಲ್ಲಿ. ಕರೆಕ್ಟ್ ಇನ್ನೂ ಬಂದಿಲ್ಲ ಅವ್ರು. ಅದಕ್ಕೆ ಅವ್ರ ಅಂಗಡಿ ಮುಂದೆ ನಿಂತು ತಾಡ್ಪಲ್ ಗಿಡಪಲ್ ಎಲ್ಲ ಪೂರ ಉಚ್ಚೇನಿಗೆ ಉಚ್ಚೇನಿ ಇತ್ತೇನಿ. ಬಂದ ಕಡೆ ಇದೇ ಸಟ್ರಸಿಗೆ ರಿವರ್ಸ್ ಹಾಕ್ಬೇಕಂತಾರ ಅವ್ರು. ಫೈನಲ್ ಆಗಿ ಬಿಜಾಪುರ ಒಂದು ಪಾಯಿಂಟ್ ಖಾಲಿ ಆತೆ. ಒಂದು ಪಾಯಿಂಟ್ ಖಾಲಿ ಆಗಿ ಇಲ್ಲೇ ಅವರು ಡ್ಯಾಮೇಜ್ ತುಂಬ್ಕೊಂಡೇನಿ. ಈಗ ಯಾವ್ದು ಅಂಗಡಿ ಖಾಲಿ ಮಾಡಕ್ ಹೊಂಟೇನಲ್ಲ ಗುಲ್ಬರ್ಗಕ್ಕೆ, ಅದ ಅಂಗಡಿಗೆ ಮಟೀರಿಯಲ್ ಅದ ಡ್ಯಾಮೇಜ್ ಭಾಳ ಇಲ್ಲ. ಒಂದು ಮೂವತ್ತಾರು ಪೀಸ್ ಚೇರ್ ಅದಾವರು, ಒಂದು ನಾಲ್ಕು ಟೇಬಲ್ ಅದಾವೆ ಅಷ್ಟೇ ಇರ್ಕೊಂಡೇನಿ. ಅವ್ರು ಇಲ್ಲಿಂದ ಸಪ್ರೇಟ್ ಬಾಡಿಗೆ ಕೊಟ್ಟಿರೋದ. ಬೆವ್ರು ನೋಡ್ರಿ ಇಲ್ಲಿ ಯಾವ ನಮೂನಿ ಬರತೈತಿ. ಕರೆಕ್ಟ್ ಈಗ ಹತ್ತು ನಲ್ವತ್ತಾಗೈತಿ ಇಲ್ಲಿ ಬರೀ ಬಿಜಾಪುರದಾಗ ಈ ನಮೂನಿ ಬಿಸಿಲು ಐತಿ ಈಗ ಸದ್ಯಕ್ಕೆ. ಮೂರು ಗಂಟೆ ನಾ ಮೂ ಎರಡು ಮೂರು ಗಂಟೆ ಬಿಸಿಲು ಇದ್ದಂಗೆ ಐತಿ ಹೊಂಟೇನಿ ಈಗ ಸಿಟಿ ಒಳಗೆ. ಲೋಡ್ ಮಾಡಿದ್ದು ಎಲ್ಲ ಮುಂದೆ ತೋರಿಸ್ತೇನೆ ಬರ್ರಿ. ಈಗ ಈಗ ಅರ್ಜೆಂಟ್ ಐತಿ, ಯಾಕಂದ್ರೆ ಒಂದು ಗಂಟೆ ಒಳಗೆ ಬಾ ಅನ್ನತ್ತಾರ ಅವ್ರು ಗುಲ್ಬರ್ಗದಾರ. ಒಂದು ಗಂಟೆ ಒಳಗೆ ಬರೋದು ಹಂಗಲ್ರಿಪ್ಪ ಅಂತ ಹೇಳೀನಿ. ಎರಡು ಗಂಟೆ ಮಟ್ಟಾರ ಬಾಪ ಅಂದಾರ. ಅದಕ್ಕೆ ಬರ್ರಿ ಈಗ ಹೋಗುನ್ ಸೀದಾ ನಾನ್ ಸ್ಟಾಪ್. ಇಲ್ಲಿಂದ ಇಲ್ಲಿಂದ ಒಂದೂರ ಎಪ್ಪತ್ತು ಕಿಲೋಮೀಟ್ರ್ ಐತಿ. ಕರೆಕ್ಟ್ ಈಗ ಹತ್ತು ಹನ್ನೊಂದು ಗಂಟೆ ಆತ. ಈಗ ಬಿಜಾಪುರ ಬಿಟ್ಟು ಹೊರಗೆ ಬಿದ್ದೆ ನಾನು. ಇದೇ ಮೇನ್ ಬೈಪಾಸ್, ಬೆಂಗಳೂರು ಬೈಪಾಸ್. ನಾವು ಹಿಂಗೆ ಬುಡಕ ಹೋಗ್ಬೇಕು ಸೀದಾ ಬ್ರಿಡ್ಜ್ ಬುಡಕಾಸಿ. ಇಲ್ಲಿಂದ ಒಂದೂರ ಅರವತ್ತೈದು ಕಿಲೋಮೀಟ್ರ್ ಐತಿ ಈಗ.
ಬಿಜಾಪುರ ಸಿಟಿ ಪಾರ್ ಮಟ್ಟವ ನಾನೀಗ ಸೀದಾ ನಾಷ್ಟಾಪಿಗ ಸಿಂದಗಿ ಟೋಲ್ ಮಟ್ಟ ಬಂದೀನಿ. ಸೀದಾ ನೋಡ್ರಿ ಸಿಂದಗಿ ಟೋಲ್, ಕರೆಕ್ಟ್ ಸಿಂದಗಿ ಟೋಲ್ ಒಳಗ ಅದೀನಿ. ಇಲ್ಲೇ ಟ್ರಾಫಿಕ್ ಆಗೈತಿ, ಏನು ಮಾಡ್ತಾರೋ ಜಲ್ದಿ ಜಲ್ದಿ ಕ್ಲಿಯರ್ ಆದ್ರೆ ಹೋಗ್ಬೇಕು ನಾವು. ಅರ್ಜೆಂಟ್ ಐತಿ, ಎರಡು ಗಂಟೆಗೆ ಅಂದ್ರೆ ಕರೆಕ್ಟ್ ಬಾ ಅಂತಂದಾರ. ಒಂದೂವರೆಗೆ ಅಂದ್ರೆ ಅವ್ರು, ನಾ ಇಲ್ರಿಪ್ಪ ಎರಡು ಗಂಟೆಯಾರ ಬೇಕಂತ ಹೇಳೀನಿ.
ಈಗ ಎಲ್ಲಿದೇನಪ್ಪ ಅಂದ್ರೆ ಕರೆಕ್ಟ್ ಗಾಣಗಾಪುರ ರೀಚ್ ಆದ. ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಐತಿ ಇದು ಗುಲ್ಬರ್ಗ.
ಬ್ರಿಡ್ಜ್ ಮ್ಯಾಗ ಹೊಂಟೀನಿ. ಅಲ್ಲಿ ನೋಡ್ರಲ್ಲಿ ಮೀನಾದು ಹಿಡಿಯತ್ತಾರ ಎಲ್ಲರೂ. ಇಲ್ಲೇ ಒಂದು ಸ್ವಲ್ಪ ಟ್ರಾಫಿಕ್ ಆಕೈತಿ ಗಾನ್ಗಾಪುರದಾಗ, ಯಾಕಂದ್ರೆ ಇಲ್ಲೊಂದು ಗುಡಿ ಐತಿ, ಎಲ್ಲ ಮಹಾರಾಷ್ಟ್ರ ಗಾಡಿನ ಭಾಳ ಇಲ್ಲಿ. ಅದಕ್ಕೆ ಇಲ್ಲಿ ಬರೀ ಕಾರ ಬೈ ಬಸ್ ಗಿಸ್ ಎಲ್ಲ ಏನು ಇರಂಗಿಲ್ಲ, ಬರೀ ಕಾರ್ ತೊಗೊಂಡು ಜಗ್ಗಿ ಮಂದಿ ಬಂದಿರ್ತಾರೆ. ನೋಡ್ರಿ ಇಲ್ಲೆಲ್ಲ ಬರೀ ಕಾರ ಕಾಣ್ತಾವೆ. ಇಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಆಗೋದು. ಇದಾದ್ಮ್ಯಾಗ ಚೌಡಾಪುರ, ಚೌಡಾಪುರಿಂದ ರೈಟ್ ಹೊಡೆದ್ರೆ ಸೀದಾ ಗುಲ್ಬರ್ಗ. ಗಾಣಗಾಪುರದಾಗ ಎಲ್ಲ ಟ್ರಾಫಿಕ್ನ್ಯಾಗ ಪಾಸಾಗಿ ಸೀದಾ ಈಗ ಚೌಡಾಪುರಕ್ಕೆ ಬಂದೆ. ಇಲ್ಲಿಂದ ರೈಟ್ ಹೊಡೆದ್ಬಿಟ್ರೆ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಗುಲ್ಬರ್ಗ ಸೀದಾ. ಟೈಮ್ ಕರೆಕ್ಟ್ ಒಂದೂವರೆ ಆಯ್ತು ಈಗ ಇಲ್ಲಿ. ಇನ್ನೊಂದು ಮೂವತ್ತೈದು ಕಿಲೋಮೀಟ್ರ್ ಐತಿ. ಎರಡು ಗಂಟೆ ಮಟ್ಟ ಬರ್ತೇನೆ ಅಂತ ಹೇಳೇನಿ ಅವ್ರಿಗೆ, ನೋಡ್ಬೇಕೀಗ. ಸೀದಾ ಇಲ್ಲಿಂದ ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಗುಲ್ಬರ್ಗ. ಇನ್ನೂ ಕರೆಕ್ಟಾಗಿ ಮೂವತ್ತ್ಮೂರು ಕಿಲೋಮೀಟ್ರ್ ಐತಿ ಇಲ್ಲಿಂದ ಸೀದಾ. ಬರ್ರಿ ಹೋಗೋಣ.
ಇಲ್ಲೇ ಒಂದ್ಸಲ ಸೈಡ್ ಹಾಕಿ ಇಂಜಿನ್ ಮಟೀರಿಯಲ್ ಚೆಕ್ ಮಾಡಿಬಿಡೋಣ. ಯಾಕಂದ್ರೆ ಒಂದ್ ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಬಂದೆ ನಾನು ನಾನ್ ಸ್ಟಾಪಿಗೆ. ಹಗ್ಗ ಅದು ಏನು ನೋಡೇ ಇಲ್ಲ, ಬೆಳಗ್ಗೆನೂ ನೋಡಿಲ್ಲ. ಈಗ ಒಂದ್ ಸ್ವಲ್ಪ ನೋಡೋಣ, ಯಾಕಂದ್ರೆ ಕುಲ್ಲ ಐತಿ ಈಗ.
ಮಟ್ರಲ್ ಹೊಳ್ಳಿ ತುಂಬಿದ್ದೆ ಅಲ್ಲಿಂದ. ಇವಾಗ ಮೂರು ಬಂಡಲ್ ಅದಾವಲ್ಲ, ಇವಾಗ ಮೂರು ಬಂಡಲ ಅಲ್ಲಿಂದ ಬಿಜಾಪುರಿಂದ ತುಂಬಿದ್ದೆ ಮಟ್ರಲ್ಲ. ಬರ್ರಿ ಹೋಗೋಣ ಸೀದಾ ಇಲ್ಲಿಂದ ಸ್ಟಾಪ್. ನೋಡ್ರಿ ಇಲ್ಲಿ ಎ ಟಿ ಎಮ್ ಕಾರ್ಡ್ ನಮ್ದು ಇಲ್ಲೇ ಬಿದ್ದೈತಿ, ನೆನಪ ಇಲ್ಲೇ ಬಿದ್ದಿದ್ರೆ ಇಲ್ಲೇ ಇರ್ತೈತಿ ಈಗ ಅದು. ಸೀದಾ ಹೋಗೋಣ ಈಗ. ಫೈನಲ್ ಆಗಿ ಗುಲ್ಬರ್ಗ ರೀಚ್ ಆದ ಈಗ. ಇಲ್ಲಿಂದ ಐದು ಕಿಲೋಮೀಟ್ರ್ ಐತಿ ಸೀದಾ ನಾವು ಖಾಲಿ ಮಾಡುವ ಅಂಗಡಿ. ಬರ್ರಿ ಹೋಗೋಣ. ಫೈನಲ್ ಆಗಿ ಗುಲ್ಬರ್ಗ ಸಿಟಿ ಒಳಗೆ ಎಂಟ್ರಿ ಆಗಿ ಹೊಂಟೇನಿಗೆ. ಅಲ್ಲಿ ಮುಂದೆ ಹೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಮತ್ತೆ ರೈಟ್ ಹೊಡೆದ್ರೆ ಸೀದಾ ಅವ್ರ ಗುಡಾನಕ್ಕೆ ಹೋಗತಿ. ಈ ಬಿಲ್ಡಿಂಗ್ ನೋಡ್ರಿ ಹೆಂಗೆ ಕಟ್ಟಾರ ಇದನ್ನ, ಪೂರ ಇಟ್ಟಂಗಿ ಇಟ್ಟಂಗಿ ಕಣಕ್ ಕಾಂತಾವಲ್ಲ. ರೈಟ್ ಹೊಳ್ಬೇಕೀಗ. ರೈಟ್ ಹೊಳ್ಳಿ ಸೀದಾ ಗುಡಾನಕ್ಕೆ ಹೋಗ್ಬೇಕು.
ಫೈನಲ್ ಆಗಿ ನಾನು ಗುಲ್ಬರ್ಗ ರೀಚ್ ಆದೆ. ರೀಚ್ ಆಗಿ ಅನ್ಲೋಡಿಂಗ್ ಮಾಡಿಂಗ್ ಪಾಯಿಂಟ್ ಕಡೆ ಬಂದೇನಿ. ಇಲ್ಲೇ ಒಂದು ಐದ್ನೂರು ಮೀಟ್ರ್ ಐತಿ ಅದು ಪಾಯಿಂಟ್. ಹೋಗಿ ಅಲ್ಲೇ ಗುಡಾನ್ ಒಳಗೆ ಹಾಕ್ಬೇಕು ಗಾಡಿಗೆ. ಬರ್ರಿ ಹೋಗೋಣ.
ಇಲ್ಲಿ ಐತಿ ನೋಡ್ರಿ ಇದೇ ಗುಡಾನ. ಇಲ್ಲೇ ಒಳಗೆ ಹೋಗ್ಬೇಕೀಗ. ಒಂದು ಗೇಟ್ ಕುಲ್ಲ ಐತಿ, ಹೋಗ್ತೈತಿ ನಮ್ಮ ಗಾಡಿ ಇಲ್ಲಿಂದ ಕರೆಕ್ಟ್.
ಇನ್ನು ಯಾರು ಇಲ್ಲೇ ಇಲ್ಲ ಅವ್ರು. ನೋಡೋಣ ಈಗ ಅವ್ರು ಫೋನ್ ಹಚ್ಚೋಣ. ಇಲ್ಲೇ ಗಾಡಿ ಸೈಡ್ ಐತಿ. ಇಲ್ಲಿ ಒಂದು ಬಿಜಾಪುರ ಗಾಡಿ ಲೋಡ್ ಮಾಡಕತ್ತಾರ ಅವ್ರು. ಇದು ಲೋಡ್ ಮಾಡ್ಮ್ಯಾಗ ಖಾಲಿ ಮಾಡ್ತಾರೇನ. ನಮ್ಮ ಗಾಡಿ ಇಲ್ಲಿ ಹಚ್ಚಿ ಬಂದೇನು ಗಿಡದ ಬುಡಕ್ಕೆ. ಈಗ ಅವ್ರಿಗೆ ಬಿಲ್ ಕೊಡಕ್ಕೆ ಹೋಗಿದ್ಯಾ, ಅವರು ಮಧ್ಯಾಹ್ನ ಊಟ ಆಮ್ಯಾಗ ಅನ್ನತ್ತಾರ. ಕರೆಕ್ಟಿಗೆ ಎರಡು ಇಪ್ಪತ್ತಾಗೆ ಟೈಮ್, ಅದಕ್ಕೆ ಅವ್ರು ಊಟ ಆಮ್ಯಾಗ ಖಾಲಿ ಮಾಡ್ತಾರಂತೆ. ಅದಾರ ನೋಡ್ರಿ ಅವರು ರಾಜು ಭಯ್ಯಾರ, ಅವ್ರ ಅಜಿತ್ ಮಾಲಕ್ರ. ಕೆಳಗೆ ಈ ಕಡೆ ಬೊಲೆರೋ ಬಾಜು ನಿಂತಾರಲ್ಲ ಮೊಬೈಲ್ನಾಗ ಇದನ್ನು ಮಾಡ್ಕೊಂತ ಅವ್ರ. ಅದಕ್ಕೆ ಊಟ ಆಮ್ಯಾಗ ಮಾಡ್ತೀನಿ ಅಂದಾರ, ಅದಕ್ಕೆ ನೋಡೋಣ ಈಗ. ನಾನು ಗುಲ್ಬರ್ಗಕ್ಕೆ ಬಂದ ಒಂದು ತಾಸು ಆತು, ಇನ್ನೂ ಗಾಡಿ ಖಾಲಿ ಮಾಡಿಲ್ಲ ನಮ್ದು. ಅದಕ್ಕೆ ಈಗ ಅಲ್ಲಿ ಹೋಗಿ ಊಟ ತೊಗೊಂಬಂದೀವಿ ಸಿದ್ದೇಶ್ವರ ಖಾನಾವಳಿಗೆ ಹೋಗಿ. ಊಟ ಮಾತ್ರ ಮಸ್ತ್ ಕೊಟ್ಟಾರ, ತೊಂಬತ್ತು ರೂಪಾಯಿ ತೊಗೊಂಡಾರ. ನೋಡ್ರಿ ಇಲ್ಲಿ ಏನೇನು ಕೊಟ್ಟಾರ ಅವ್ರು. ಎರಡು ರೊಟ್ಟಿ, ಎರಡು ಥರದ ಸಾಂಬಾರು, ಪಲ್ಯ, ಮೊಸರು, ಒಂದು ಗುಲಾಬ್ ಜಾಮೂನು, ಮತ್ತು ಒಳ್ಳೆ ಶೇಂಗಾ ಚಟ್ನಿ, ಇಲ್ಲೊಂದು ಇನ್ನೊಂದು ಇಲ್ಲೊಂದು ಥರ ಇದನ್ನೈತಿ ಪಲ್ಯ. ಒಟ್ಟು ಮೂರು ಥರದ ಪಲ್ಯ, ಒಂದು ಗುಲಾಬ್ ಜಾಮೂನು, ಸಾಂಬಾರು, ಅನ್ನ, ಎರಡು ರೊಟ್ಟಿ, ಒಟ್ಟು ಮೊಸರು ಕೊಟ್ಟಾರ, ಶೇಂಗಾ ಚಟ್ನಿ ಅದು ಚಲೋ ಐತಿ. ಫೈನಲ್ ಆಗಿ ಫೈನಲ್ ಆಗಿ ಈಗ ಊಟ ಮಾಡಿ ಬಂದ್ರೆ ಅವ್ರು ಸಟ್ರಸ್ ತೆಗಿಬೇಕು, ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಗಾಡಿ ಪೂರ ಹಂಗೆ ಲೋಡಿದ್ದಿದ್ದು ಹಂಗೆ ಐತಿ. ಟೈಮ್ ಈಗ ನಾಲ್ಕು ನಲ್ವತ್ತಾತು ನಲ್ವತ್ತಾತು ಇನ್ನೂ ಖಾಲಿ ಮಾಡಿಲ್ಲ. ಅವ್ರು ಸರ್ ಬರ್ಬೇಕು, ಅವ್ರು ಸರ್ ಬಂದ್ಮ್ಯಾಗ ಖಾಲಿ ಮಾಡ್ತಾರೆ ಏನೋ ಕೇಳ್ಬೇಕು ಈಗ ಅವ್ರಿಗೆ. ಮಾಲಕರು ಬಂದ್ರೆ ಮಾಲಕರು ಬಂದು ಈಗ ಖಾಲಿ ಮಾಡಕ್ಕೆ ಹೊಂಟೀವಿ. ಡ್ಯಾಮೇಜ್ ಇಳಿಸ್ಬೇಕಲ್ಲ, ಒಂದೇ ಕಾಲು ಡ್ಯಾಮೇಜ್ ಕಡೆ ಹೊಂಟೀವಿ. ಆಮ್ಯಾಗ ಇಲ್ಲೇ ಚಲೋ ಮಾಡ್ರಲ್ಲ ಬೇರೆ ಕೂಡ ಅಂದಾಗ ಇಳಿಸ್ತಾರೆ. ಅಲ್ಲೂ ಡ್ಯಾಮೇಜ್ ಖಾಲಿ ಮಾಡಿ ಬಂದ್ವಿ. ಡ್ಯಾಮೇಜ್ ಖಾಲಿ ಮಾಡಿ ಬಂದು ಇಲ್ಲೇ ಚಲೋ ಐಟಮ್ ನೀಲ್ ಕಮಲದೆಲ್ಲ ಇಳಿಸುವ ಇಲ್ಲಿ ಇಳಿಸ್ಕೊಳತ್ತಾರ ನೋಡ್ರಿ. ಚಲೋ ಐಟಮ್ ಎಲ್ಲ ಪೂರ ಇದಷ್ಟು ಪೂರ ಇಲ್ಲಿ ಖಾಲಿ ಆಕೈತಿ. ಇಲ್ಲೇ ಖಾಲಿಯಾಗಿ ಮತ್ತೆ ಲೋಡ್ ಐತೆ ಅಂತ ಹೇಳ್ಯಾರ, ನೋಡ್ಬೇಕು. ಈ ಒಂದ್ ದಿವ್ಸ ಗಾಡಿ ಖಾಲಿ ಮಾಡಿದ್ರೆ ಪೂರಾ ಗಾಡಿ ಖಾಲಿ ಆತ್ ನಮ್ದೀಗ. ನಮ್ಮ ಗಾಡಿ ಪೂರ ಖಾಲಿ ಆತ. ಖಾಲಿ ಆಮ್ಯಾಗ ಈಗ ಹೊಳ್ಳಿ ಇವ್ರು ರಿಟರ್ನ್ ನಮ್ಗೆ ಅಂತ ಹೇಳ್ಯಾರ. ಎಲ್ಲಿಗಂದ್ರೆ ಸಿಂದಗಿ ಅಂತ. ಸಿಂದಗಿಗೆ ಐತಪ್ಪ ಹಾಕೊಂಡು ಹೋಗೋಣ ಅಂತ ಹೇಳ್ಯಾರ. ಆಯ್ತು ತಗೋರಿ ಅಂತ ಹೇಳೇನಿ. ಸಿಂದಗಿಗೆ ಲೋಡ್ ಮಾಡ್ತಾರೆ ನಮಗೀಗ. ಇಲ್ಲಿಂದ ಗಾಡಿ ಲೋಡಿಂಗ್ ಮಾಡಾಕತ್ತಾರ ಈಗ ಗಾಡಿ ಪೂರ. ಆ ಗುಡನಿಂದ ಸೀದಾ ಈಗ ಈ ಕಡೆ ಬಂದೀವಿ. ಈ ಕಡೆ ಬಂದ ಕೂಲರ್ ಹೇರತ್ತಾರ. ಹದಿನೈದು ಕೂಲರ್ ಅದಾವಂತ, ಐವತ್ತು ಚೇರ್ ಮತ್ತೊಂದು ಗಾದಿ ಬಂಡಲ್ ಅಂತ ಹೇಳ್ಯಾರ. ಲೋಡ್ ಮಾಡ್ತಾರೆ ಈಗ.
ಫೈನಲ್ ಆಗಿ ಲೋಡಿಂಗ್ ಚಲೋ ಮಾಡಿದ್ರೆ ಈಗ ಇಲ್ಲೇ ಕೂಲರ್ ಹೇರಾಕತ್ತಾರ. ಈಗ ಅಲ್ಲಿ ಎಲ್ಲ ಚೇರ್ ಏರಿದ್ರೆ ಇಲ್ಲಿ ಕೂಲರ್ ಪ್ಲಸ್ ಒಂದು ಗಾದಿ ಐತಿ ಅಂತ ಅದನ್ನೇ ಹೇರ್ತಾರಂತ. ಫೈನಲ್ ಆಗಿ ಗಾಡಿ ಪೂರಾ ಲೋಡ್ ಆತ ನೋಡ್ರಿ. ಇಷ್ಟು ಹೈಟ್ ಬಂದೈತಿ. ಮ್ಯಾಟ್ರಸ್ ಪ್ಲಸ್ ಕೂಲರ್ ಮತ್ತು ಚೇರ್ ಎಲ್ಲ ಲೋಡ್ ಮಾಡೀನಿ ಇದ್ರಾಗ. ಈಗ ಹೋಗೋಣ. ಬಿಲ್ ಬಂದೈತಿ. ಅವ್ರ ಹುಡುಗ ಇವ ಅಜಿತ್ ರಾಜು ಭಾಯ್ ಅದಾರಲ್ಲ, ಅವ್ರ ಹುಡುಗ ತೊಗೊಂಬಂದು ಬಿಲ್ ಕೊಟ್ಟಾನ. ಅವರು ಬಿಲ್ ತಂದಾರ ಅಂತ ತಿಳ್ಕೊಂಡಿದ್ದೆ ನಾನು, ಅವರು ಬಿಲ್ ತಂದಿಲ್ಲ ಅಂತೆ. ಬಿಲ್ ಈಗ ತರ್ತಾರಂತ, ಮಾಡ್ಕೊಂಬರ್ತಾರಂತೆ. ಫೈನಲ್ ಆಗಿ ಬಿಲ್ ಅದು ಎಲ್ಲ ಬಂತೆ. ತೊಗೊಂಡೀಗ ಸೀದಾ ಹೊಂಟೇನಿ. ಈಗ ಮೇನ್ ಗೇಟ್ ಇದೆ, ಇಲ್ಲೇ ಮೇನ್ ಗೇಟ್ನಾಗ ಆಸೆ ಹೋಗ್ತೀನಿ. ಈಗ ಸಿಂದಗಿಗೆ ಲೋಡ್ ಮಾಡೇನಿ ನಾನು. ಪಾರ್ಟಿಗೆ ಫೋನ್ ಹಚ್ಚಿದ್ಯಾ, ಫೋನ್ ಎತ್ತಾತಿಲ್ಲ ಅವ್ರು. ಅವ್ರು ನಾವು ಹೋಗ್ರಿ ನೀವು ಎಲ್ಲ ನಾ ಮಾತಾಡ್ತೇನೆ ಅಂತ ಅಂದಾರ. ಅದಕ್ಕೆ ಈಗ ಹೊಂಟೇನಿ. ನೋಡ್ರಿ ಇಲ್ಲಿ ಎಲ್ಲ ಟ್ರಾಫಿಕ್ ಮಾಡಿಬಿಟ್ರ. ಆಟಮ ಮಾತಾಡ್ತಾರ ರೋಡ್ನ್ಯಾಗ. ಏನೋ ಜಾತ್ರೆ ಇರ್ಬೇಕು ಇಲ್ಲಿ, ಅದ್ರ ಸಂಬಂಧ ಫುಲ್ ಎಲ್ಲ ಟ್ರಾಫಿಕ್ ಮಾಡ್ಯಾರ. ಫೈನಲ್ ಆಗಿ ಗುಲ್ಬರ್ಗದಿಂದ ನಾಷ್ಟಾ ಬಿಟ್ಟವ ನಾನು. ನಾಷ್ಟಾ ಬಂದೇನಿ. ಈಗ ಎಲ್ಲಿ ಮಠ ಅಂದ್ರೆ ಜೇಟ್ರಿಗೆ ಮಠ ಬಂದೇನಿ. ಈಗ ಟೈಮ್ ಎಂಟು ಇಪ್ಪತ್ತಾಗೈತಿ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಐತಿ ಸಿಂದಗಿ. ಬರ್ರಿ ಈಗ ಅರ್ಜೆಂಟ್ ಸಿಂದಗಿಗೆ ಹೋಗೋಣ. ಪಾರ್ಟಿ ನೋಡಿದ್ರೆ ಖಾಲಿ ಮಾಡಂಗಿಲ್ಲ ಅನ್ನತ್ತಾರ. ಈಗ ಮೊದ್ಲು ಅಲ್ಲಿ ಹೋಗಿ ಮಾತಾಡ್ಬೇಕು ಈಗ ಅವ್ರಿಗೆ. ಅದಕ್ಕೆ ಸ್ವಲ್ಪ ಹಗ್ಗ ಅದು ಚೆಕ್ ಮಾಡ್ಕೊಂಡ್ ಬಿಟ್ರ ಅಂತೇಳಿ ನಿಂತೇನಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟು ಮಟ್ರಲ್ಲಿ ಏರೀನಿ. ಹಗ್ಗ ಅದು ಏನಾಗಿಲ್ಲ, ಎಲ್ಲ ಕರೆಕ್ಟ್ ಅದಾವು. ಹೋಗೋಣೀಗ ಸೀದಾ ಇಲ್ಲಿಂದ. ಬರ್ರಿ ಈಗ ಇಲ್ಲಿಂದ ಅರ್ಜೆಂಟ್ ಹೋಗೋನಿಗೆ. ನಾವು ಅನ್ಲೋಡ್ ಮಾಡೋ ಪಾಯಿಂಟ್ ಕರೆಕ್ಟ್ ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಐತಿ. ಇಲ್ಲೇ ಮುಂದೋಗಿ ಲೆಫ್ಟ್ ತೋರ್ಸತೈತಿ ಮೇನ್ ಹೈವೇಕ. ಬರ್ರಿ ಈಗ ಬಡಾನ ಇದನ್ನೊಂದು ಖಾಲಿ ಮಾಡೋಣ. ಟೈಮ್ ಎಂಟು ನಲ್ವತ್ತಾರು ಆಗೈತಿ ಈಗ.
In four hundred meters, turn left.
ಪಾಯಿಂಟಿಗೆ ಹೋಗೋ ರೋಡ್ ದಾಟಿ ಬಂದೀನಿ. ಅದಕ್ಕೆ ಯೂಟರ್ನ್ ಮಾಡ್ಕೊಂಡು ಹೋಗ್ಬೇಕೀಗ ಇಲ್ಲಿಂದ ಸೀದಾ. ಹಿಂದೆ ಐತಿ ಅದ, ಹೊಲ್ದಾಗ ಐತಿ ಅಂತದ. ಅದಕ್ಕೆ ಬರ್ರಿ ಈಗ ಹೋಗೋಣ ಸೀದಾ. ಇಲ್ಲಿ ಐತಿ ನೋಡ್ರಿ, ಪೂರ ಹೊಲ್ದಾಗ ಐತಿ ಇದು. ಅದಕ್ಕೆ ಇಲ್ಲಿ ಹೋಗ್ಬೇಕೀಗ. ಬರ್ರಿ ಸೀದಾ ಅಂಗಡಿ ಕಡೆ ಹೋಗಿ ಸಿಗ್ತೇನೆ ನಿಮಗೆ. ಇಲ್ಲಿ ಐತಿ ನೋಡ್ರಿ, ಇದ ರತ್ನ ಮೆಟಲ್, ಪೂರ ಹೊಲ್ದಾಗ ಐತಿ ಇದು. ಖಾಲಿ ಮಾಡು ಅಂಗಡಿ ಕಡೆ ಬಂದೇನೀಗ. ಅದು ಅಂಗಡಿ ಎಲ್ಲಿ ಐತಿ ಏನಂತ ಅದನ್ನ ನೋಡಿ ಕೇಳ್ಬೇಕೀಗ ಅಲ್ಲಿ ಒಳಗೆ ಹೋಗಿ ಅವ್ರಿಗೆ. ಫೈನಲ್ ಆಗಿ ಇಲ್ಲಿ ಗಾಡಿ ಖಾಲಿ ಆಗಕತ್ತ ನಮ್ದು.
ಹದಿನೈದು ಕೂಲರು, ಐವತ್ತು ಚೇರು, ಆರು ಗಾದಿ ಅನ್ಲೋಡ್ ಆಗತ್ತೈತಿ ಇಲ್ಲಿ ಗಾಡಿ ನಮ್ದು. ತಕೊಳತ್ತಾರ ಚೇರು. ಫೈನಲ್ ಆಗಿ ನಮ್ಮ ಗಾಡಿ ಸಿಂದಗಿ ಒಳಗೆ ಖಾಲಿ ಆತ. ಖಾಲಿ ಮಾಡಿಬಿಟ್ಟೇನಿ ಈಗ ನಾನು. ಎಲ್ಲಪ್ಪ ಅಂದ್ರೆ ರತ್ನ ಮೆಟಲ್ ಅಂತ ಹೇಳಿದೆ, ಖಾಲಿ ಮಾಡಿಬಿಟ್ಟೇನಿ. ಪೂರ ಹೊಲವರಿ ಆಗೈತಿ ಅದ ನೋಡ್ರಿ ಇಲ್ಲಿ, ಪೂರ ಹೊಲ್ದಾಗ ಐತಿ. ಆದ್ರೂ ಎಂಥ ದೊಡ್ಡ ಅಂಗಡಿ ಐತಿ, ದೊಡ್ಡ ಶೋರೂಮ. ಒಂದು ಎಕರೆ ದೀಡ್ ಎಕರೆ ಹೊಲ್ದಾಗ ಹಾಕಿರ್ಬೇಕು ಅವ್ರು, ಅಂಥ ದೊಡ್ಡ ಶೋರೂಮ್ ಐತದ. ಅಲ್ಲಿಂದ ಬಿಟ್ಟವ ಸೀದಾ ಈಗ ಬಿಜಾಪುರ ದಾಟಿ ಒಂದು ಐದು ಕಿಲೋಮೀಟ್ರ್ ಬಂದೇನಿ. ಐದು ಕಿಲೋಮೀಟ್ರ್ ಬಂದ ಇಲ್ಲೇ ಜಿಯೋ ಪೆಟ್ರೋಲ್ ಪಂಪ್ ಐತಿ, ಇಲ್ಲೇ ಒಂದು ಐದುನೂರು ರೂಪಾಯಿ ಡೀಸೆಲ್ ಹಾಕ್ಸ್ಬಿಡು. ಈಗ ಒಂದು ಮೂರು ಪಾಯಿಂಟ್ ಅದಾವು, ಇರುವಂಗಿರಲಿ, ಇಲ್ಲೊಂದು ಐದುನೂರು ರೂಪಾಯಿ ಹಾಕಿಸ್ಕೊಂಡು ಹೋದ್ರ ಅದಂತೇಳಿ ಬಂದೇನಿಗೆ. ಇಲ್ಲಿ ಜಿಯೋ ಪೆಟ್ರೋಲ್ ಪಂಪ್ ಒಳಗೆ ಡೀಸೆಲ್ ಹಾಕ್ಸಿದೆ. ಡೀಸೆಲ್ ಹಾಕಿಸಿ ಇಲ್ಲಿಂದ ಹೋಗುನು. ನೋಡ್ರಿ ಇಲ್ಲಿ ಟೋಟಲ್ ಈಗ ನಾಲ್ಕು ಪಾಯಿಂಟ್ ಆದವು. ಇಲ್ಲಿಂದ ಹೋಗಕ್ಕೆ ಸೀದಾ ಹುಬ್ಳಿಗೆ. ಫೈನಲ್ ಆಗಿ ರಾತ್ರಿ ಹನ್ನೊಂದು ನಲವತ್ತೈದು ಆತ. ಈಗ ಎಲ್ಲಿದೇನಪ್ಪ ಅಂದ್ರೆ ಕೋಲಾರಕ್ಕೆ ರೀಚ್ ಆಗೇನಿ. ಇಲ್ಲೇ ಕೋಲಾರದಾಗ ಅದೇನೀಗ. ಇಲ್ಲೇ ನೋಡೋಣ, ಊಟ ಸಿಕ್ಕ್ರೆ ಊಟ ಮಾಡಿದ, ಇಲ್ಲಿಕಂದ್ರ ಇಲ್ಲೇ ಮುಕ್ಕೊಂಬಿಟ್ರಾತೆ. ಯಾಕಂದ್ರೆ ನಿದ್ದೆ ಅಂತೂ ಭಾಳ ಜೋರು ಬರತೈತಿ ಈಗ. ಕೋಲಾರದಾಗ ಎಲ್ಲಿ ಮಕ್ಕೊಳಕ್ಕೂ ಹೋಗ್ಲಿಲ್ಲ, ಊಟನೂ ಮಾಡಲಿಲ್ಲ. ಯಾಕಂದ್ರೆ ಸೀದಾ ಇಲ್ಲೇ ಬಂದೇನಿ. ಹೋಟೆಲ್ ಬಂದಿತ್ತು ಅಲ್ಲಿ ಊಟದ್ದು. ಅದ್ರ ಸಂಬಂಧ ಈಗ ಎಲ್ಲಿದೇನಪ್ಪ ಅಂದ್ರೆ ಗದ್ದನಕೇರಿ ಕ್ರಾಸ್. ಇಲ್ಲಿಂದ ಒಂದೂರ ಹದಿನೆಂಟು ಕಿಲೋಮೀಟ್ರ್ ಐತೆ Hubli correct.
Welcome back to my channel. ಇವತ್ತು ಹನ್ನೊಂದನೇ ತಾರೀಕು. ಎಲ್ಲಿದ್ದೇನಪ್ಪ ಅಂದ್ರೆ ಸೀದಾ ಈಗ ನವಲ್ಗುಂದ ದಾಟಿದ್ದೇನೆ ನಾನು. ಇಲ್ಲೇ ಭಾಳ ನಿದ್ದೆ ಬರತೈತೆ, ಇಲ್ಲೇ ಮಕ್ಕೊಂಡಿದ್ದೆ. ಈಗ ಟೈಮ್ ಈಗ ಕರೆಕ್ಟ್ ನಾಲ್ಕು ಹತ್ತಾಗೈತಿ. ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಬರ್ರಿ ಹೋಗೋಣ ಸೀದಾ.
ಇಲ್ಲೇ ನಿಂತಿದ್ದೆ ನಾ ಈಗ. ಇಲ್ಲೇ ನಿಂತು ಒಂದು ಎರಡು ತಾಸು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಇಲ್ಲಿಂದ ಹೋಗುನಿಗೆ. ಇದೆ ಭಾಳ ಅಂದ್ರೆ ಇಲ್ಲಿಂದ ಅಮ್ಮರ್ಗೋಳ ಇರ್ಬೋದು ಇದು ನವಲ್ಗುಂದ ಕಡೆ. ಬರ್ರಿ ಹೋಗುಣ ಇಲ್ಲಿಂದ. ಟೈಮ್ ನೋಡ್ರಿ ಇಲ್ಲಿ ಕರೆಕ್ಟ್ ನಾಲ್ಕು ಗಂಟೆ ಎರಡು ನಿಮಿಷ ಆಗೈತಿ. ಬಿಟ್ಟೆನ ಈಗ ಇಲ್ಲಿಂದ ಸೀದಾ. ಕರೆಕ್ಟ್ ಇಲ್ಲಿಂದ ಹುಬ್ಳಿ ನಲ್ವತ್ತು ಕಿಲೋಮೀಟ್ರ್ ಐತಿ ಸೀದಾ. ಈಗ ಅಲ್ಲಿ ಹಿಂದೆ ಮುಕ್ಕೊಂಡಿದ್ದೆಲ್ಲ ಅಲ್ಲಿಂದ ನಲ್ವತ್ತು ಐವತ್ತು ಕಿಲೋಮೀಟ್ರ್ ಐತಿ ಕರೆಕ್ಟ್. ಕರೆಕ್ಟ್ ಈಗ ನಾಲ್ಕೂವರೆ ಆತು. ನವಲ್ಗುಂದ ರೀಚ್ ಆಗೇನಿ. ಇಲ್ಲೇ ಬಸ್ ಸ್ಟ್ಯಾಂಡ್ ಕಡೆ ಚಾದ ಅಂಗಡಿ ಚಾಲು ಇರ್ತಾವೆ, ಇಲ್ಲೇ ಚಾ ಕುಡ್ದ ಹೋದ್ರಾತ ಈಗ ಇಲ್ಲಿಂದ.
ನಾ ರೆಗ್ಯುಲರ್ ಆಗಿ ಇಲ್ಲಿಂದ ಲೋಡ್ ತೊಗೊಂಡು ಹೋಗ್ಬೇಕಾದ್ರೆ ಚಾ ಕುಡಿತೀನಿ. ಇವತ್ತು ಲೇಟ್ ಆತ. ಲೇಟ್ ಅನ್ನಕೇನು ಭಾಳ ನಿದ್ದೆ ಬಂತ, ಅದಕ್ಕೆ ಅಲ್ಲೇ ಮುಕ್ಕೊಂಬಿಟ್ಟಿದ್ದೆ. ಮುಕ್ಕೊಂಡ ಈಗ ಇಲ್ಲೇ ಬಂದೇನಿ. ಇಲ್ಲೇ ನವಲ್ಗುಂದ ನಿಂತು ಚಾ ಮತ್ತು ಬಿಸ್ಕಿಟ್ ತಿನ್ನತೇನಿ. ಈಗ ಟೈಮ್ ನಾಲ್ಕು ನಲ್ವತ್ತು ಆತು. ಈಗ ಇಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆ ಅದೀನಿ. ಇದೇ ಬಸ್ ಸ್ಟ್ಯಾಂಡ್ ಇಲ್ಲಿ ಅದೇ ನಾ ಈಗ. ಫೈನಲ್ ಆಗಿ ನಾನು ಹುಬ್ಳಿ ರೀಚ್ ಆದೆ. ನಾವು ಇಲ್ಲೇ ಇದೇ ರಿಂಗ್ ರೋಡ್ಲೆ ಹೋಗ್ಬಿಡೋಣ ಈಗ ಸೀದಾ ಹೊರ್ಗಿಂದ ಹೊರ್ಗ ಮನಿಗೆ ಹೋಕತಿ. ಸೀದಾ ಹೋದ್ರೆ ಸಿಟಿ ಒಳಗೆ ಹೋಕತಿ. ಬೇಡ ಬೇಡ, ನಾವು ಈ ಕಡೆ ಹೋಗೋಣ ಈಗ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಿ ಕರೆಕ್ಟ್ ನಮ್ಮ ಮನೆ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಐದು ಇಪ್ಪತ್ತಾತ. ಈ ಟಿಪ್ಪರ್ನವ ಎಲ್ಲಿ ಬಂದು ಕೊಟ್ಟಾನ? ಬ್ರಿಡ್ಜ್ ಬುಡಕ ಇದೆ. ಎಲ್ಲಿ ಹೆಂಗೆ ಬಂದು ನೋಡ್ದಾನು ಏನು ತಾನು ಪೂರ ನೋಡ್ರಿ ಅದು ಹೆಂಗಾಗೈತಿ ಪೂರ ಪೂರ ಹೆಂಗೆ ಕಡೆ ಬಂದು ಹಂಗೆ ಡೌನಲ್ನ್ಯಾಗ ಬಂದು ಸೀದಾ ಬ್ರಿಡ್ಜಿಗೆ ಹೊಡೆದು ಬಿಟ್ಟಾನ ಏನೋ ಪಾಪ. ಎಲ್ಲಿ ಅಂದ್ರೆ ಇದು ಇಲ್ಲೇ ಗದಗ ರಿಂಗ್ ರೋಡ್ ಐತಲ್ಲ, ಅಲ್ಲೇ ಅದ್ರ ಬುಡಕ ಬುಡ್ಕಿನ ಬ್ರಿಡ್ಜಿಗೆ ಇದೆ.
ಫೈನಲ್ ಆಗಿ ನಾನು ಹುಬ್ಳಿಗೆ ರೀಚ್ ಆದೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತೆ ನಾಳೆ ಲಾಗ್ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್.